ಹಾಯ್, ನಮಸ್ಕಾರ. ದೃಷ್ಟಿ ಬೊಟ್ಟು ಧಾರಾವಾಹಿಯ ಸಂಚಿಕೆ ಇಪ್ಪತ್ತೊಂದರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಪೊಲೀಸ್ ಮತ್ತು ದೃಷ್ಟಿ ನಡುವೆ ಮದುವೆ ಕೂಡ ಅರೇಂಜ್ಮೆಂಟ್ ಆಗಿರುತ್ತೆ. ಆದರೆ ಇಲ್ಲಿ ದೃಷ್ಟಿ ಒಪ್ಪಿರಲ್ಲ. ಅದಕ್ಕೋಸ್ಕರ ಪೊಲೀಸ್ ಮಾಡ್ತಾನೆ, ಅಂದರೆ ಈಗ ನಿನಗೆ ಈ ಮದುವೆ ಇಷ್ಟ ಇಲ್ಲ, ಇಷ್ಟ ಅಂದಮೇಲೆ ನನಗೂ ಕೂಡ ಇಷ್ಟ ಇಲ್ಲ, ಬಲವಂತ ನಾನು ಮದುವೆ ಕೂಡ ಆಗೋದಿಲ್ಲ ಅಂತೆಲ್ಲ ಪೊಲೀಸು ಹೇಳ್ತಾ ಇರ್ತಾನೆ. ಹಾಗಾದ್ರೆ ಈಗ ನಾನು ಎಷ್ಟು ಖರ್ಚು ಮಾಡಿದ್ದೀನಿ ಸೀರೆ ಒಡವೆಗೆಲ್ಲ, ಅದೆಲ್ಲ ಅಮೌಂಟ್ ನನಗೆ ಕೊಟ್ಟರೆ ನಾನು ಸುಮ್ಮನೆ ಆಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಇಲ್ಲಿ ದೃಷ್ಟಿಯವರಪ್ಪ, ಸರ್ ನನ್ನ ಹತ್ರ ಐವತ್ತು ಲಕ್ಷ ಅಲ್ಲ ಐವತ್ತು ಸಾವಿರ ಕೂಡ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಹಾಗಂದರೆ ಹೇಗೆ, ಅದೆಲ್ಲ ಗೊತ್ತಿಲ್ಲ ನನಗೆ, ಈಗ ಐವತ್ತು ಲಕ್ಷ ಕೊಟ್ಟರೆ ನಾನು ಮದುವೆ ಕ್ಯಾನ್ಸಲ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಅವರಮ್ಮ ಹೇಳ್ತಾಳೆ, ಸಾಹೇಬ್ರೆ ಒಡವೆ ಎಲ್ಲ ಇದೆ, ಅದನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ಒಡವೆ ಇದೆ ಓಕೆ, ಆದರೆ ಇದುವರೆಗೂ ನಾನು ಐವತ್ತು ಲಕ್ಷ ರೂಪಾಯಿ ಇಸ್ಕೊಂಬಿಟ್ಟಿದ್ನಲ್ಲ ದುಬೈ ಹತ್ರ, ನಿಮ್ಮ ಮಗಳು ಮಾರ್ತೀನಿ ಅಂತ, ಅವ್ರಿಗೇನು ಹೇಳು ಉತ್ತರ ನಾನು, ನಂಗೆ ಐವತ್ತು ಲಕ್ಷ ಕೊಟ್ಟರೆ ಮದುವೆ ಕ್ಯಾನ್ಸಲ್ ಮಾಡ್ತೀನಿ ಅಂತೆಲ್ಲ ಎದುರಿಸ್ತಾ ಇರ್ತಾನೆ. ಆದರೆ ಇಲ್ಲಿ ಅವರ ಅಪ್ಪ ಮತ್ತು ಅವರಮ್ಮ ಕೈ ಮುದ್ದು ಕೂಡ ಕೇಳ್ತಾ ಇರ್ತಾರೆ. ಆದರೆ ಅವನೇನು ಮಾತ್ರ ಕೇಳೋದಿಲ್ಲ. ಏ ಮಾದೇವಯ್ಯ, ನಾನು ಹೇಳ್ತಿರೋದು ಏನು ಗೊತ್ತಾ, ನಾನು ಖರ್ಚು ಮಾಡಿರೋ ಅಮೌಂಟ್ ಕೊಡಿ ಅಷ್ಟೇ, ಇನ್ನೇನು ಬೇಕಾಗಿಲ್ಲ. ನೀವೇನಾದರೂ ಹೇಳಿದ ಮಾತು ಕೇಳಿಲ್ಲ ಅಂದರೆ ಒಳಗಡೆಯಿಂದ ಹೊರಗಡೆ ಹಿಡ್ಕೊಂಡೋಗಿ ಪ್ರತಿಯೊಬ್ಬರ ಮುಂದೆ ಕೇಳ್ತೀನಿ, ಅವಾಗ ಮರ್ಯಾದೆ ಹೋಗುತ್ತೆ ಅಂತೆಲ್ಲ ಎದುರಿಸ್ತಾನೆ. ಆದರೆ ಅವರು ಕೂಡ ಏನು ಕೂಡ ಮಾತಾಡೋದಿಲ್ಲ. ನಿಮ್ಗೆ ಈಗಲೇ ಅರ್ಥ ಆಗಲ್ಲ ಅಂದ್ಬಿಟ್ಟು ಕೈ ಹಿಡ್ಕೊಂಡು ಒಳಗಡೆಯಿಂದ ಹೊರಗಡೆ ಎಳ್ಕೊಂಡು ಹೋಗ್ತಾನೆ ಪೊಲೀಸಪ್ಪ. ಪೊಲೀಸು ಅಲ್ಲಿಂದ ದೃಷ್ಟಿ ಕೈ ಹಿಡ್ಕೊಂಡು ಹೊರಗಡೆ ಬರ್ತಾನೆ. ಆದರೆ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಕಡೆ ಅವ್ರ ಅಮ್ಮ ಅವರಪ್ಪ ಕೂಡ ಸರ್ ಕೈ ಬಿಡಿ ಕೈ ಬಿಡಿ ಅಂತ ಹಿಂದೆ ಬರ್ತಾರೆ. ಆದರೂ ಕೂಡ ಅವನು ಎಳ್ಕೊಂಡು ಹೊರಗಡೆ ಬಂದೇ ಬಿಡ್ತಾನೆ. ಇಲ್ಲಿ ದತ್ತ ಅವರಮ್ಮ ಮನೇಲಿ ಪೂಜೆ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಕೂಡ ಆರತಿ ಕೊಡ್ಲಿಕ್ಕೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಶರು ಮತ್ತೆ ಶರು ಮತ್ತೆ ಅವಳ ಗಂಡ ಇಬ್ಬರು ಕೂಡ ಆರತಿ ತಗೊಂತಾರೆ. ತಗೊಂಡ ತಕ್ಷಣ ಶರು ಕೇಳ್ತಾಳೆ, ಏನಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದಾಗಿಂದ ನಿಮ್ಮ ಮುಖದಲ್ಲಿ ಕಳೆ ಇದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾಗೇನಿಲ್ಲಮ್ಮ ಅಂತೆಲ್ಲ ಹೇಳ್ತಾ ಇರ್ತಾರೆ. ದತ್ತು ನೆನ್ಸ್ಕೊಂಡು ನನಗೆ ಸ್ವಲ್ಪ ಆ ರೀತಿ ಆಯಿತು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಇವನು ಹೋಗ್ಬೇಕಾದ್ರೆ ಹದಿನೈದು ದಿವ್ಸ ಮುಂಚೆ ಕೂಡ ಹೇಳೋದು ನನಗೆ, ಆದರೆ ಈಗ ಏನು ಹೇಳ್ತಾ ಇಲ್ಲ, ಹಾಗೆ ಹೋಗ್ತಾ ಇದ್ದಾನೆ ಅಂತೆಲ್ಲ ಅವಳ ಮಗಳಿಗೆ ಅವಳು ಹೇಳ್ತಾ ಇರ್ತಾಳೆ. ದೃಷ್ಟಿನ ಪೊಲೀಸು ಕರ್ಕೊಂಬರ್ತಾನೆ ಹೊರಗಡೆ. ಬಂದ ತಕ್ಷಣ ಇಲ್ಲಿ ಪ್ರತಿಯೊಬ್ಬರು ಕೂಡ ಮದುವೆಗೆ ರೆಡಿ ಮಾಡ್ತಾ ಇರ್ತಾರೆ. ಆಗ ಹೇಳ್ತಾನೆ, ಹೇಯ್ ಎಲ್ಲ ಕೇಳಿಸ್ಕೊಳ್ರಿ, ಮದುವೆ ಈಗ ಕ್ಯಾನ್ಸಲ್ ಆಗಿದೆ, ನೀವೇನು ಮಾಡಂಗಿಲ್ಲ, ಆದರೆ ಫಸ್ಟ್ ನೈಟ್ ಇನ್ನೂ ಕ್ಯಾನ್ಸಲ್ ಆಗಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಇಲ್ಲಿ ಅವ್ರ ಅಪ್ಪ ಅಮ್ಮ ಮತ್ತು ಪ್ರತಿಯೊಬ್ಬರು ಕೂಡ ನೋಡಿ, ಹಾ ಏನು ಆ ರೀತಿ ಹೇಳ್ತಿದ್ದೀರಾ ಅಂತೆಲ್ಲ ಪ್ರತಿಯೊಬ್ಬರು ಕೂಡ ಶಾಕ್ ಆಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಹೌದು, ಈಗ ದುಡ್ಡು ಕೊಟ್ಲಂದ್ರೆ ಅದೆಲ್ಲ ಆಗುತ್ತೆ ಅಂತೆಲ್ಲ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋಕೆ ಹೋಗ್ತಾ ಇರ್ತಾನೆ. ತಕ್ಷಣ ಅಲ್ಲಿ ಅವ್ರ ತಮ್ಮ ಇದ್ದನು ಕೈ ಕಚ್ಬಿಡ್ತಾನೆ, ಬಿಗ್ಗಿ ಹಿಡ್ಕೊಂಡು ಕೈ ಬಿಡಿ ಕೈ ಬಿಡಿ ಅಂತ ಕೈಯನ್ನು ಬಿಗ್ಗಿಯಾಗಿ ಕಚ್ಚಲಿಕ್ಕೆ ಅಂತ ಹೋಗ್ತಾನೆ. ಆಗ ಪೊಲೀಸ್ ಕೂಡ ಹಾ ಅಂತೇಳಿ ಕೈ ಬಿಡ್ತಾನೆ. ಇಲ್ಲಿ ಕಾಳಿಯಮ್ಮ ದತ್ತಾಗೆ ಫೋನ್ ಮಾಡ್ತಾಳೆ. ಅದಾದ್ಮೇಲೆ ನಮಸ್ಕಾರ, ಏನಾದ್ರು ಸ್ವಲ್ಪ ದತ್ತಂಗೆ ಫೋನ್ ಕೊಡ್ತೀರಾ ಅಂತ ಕೇಳ್ತಾಳೆ. ಆಗ ದತ್ತಂಗೆ ಫೋನ್ ಕೂಡ ಬಜರಂಗಿ ಕೊಡ್ತಾನೆ. ಕೊಟ್ಟ ತಕ್ಷಣ ಏನು ಕಾಣಿಸ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಕೆಲಸ ಆದ್ಮೇಲೆ ಎಲ್ಲಿ ಕಾಣಿಸೋದು, ದುಡ್ಡು ಕೊಡ್ಬೇಕಾಯ್ತಲ್ಲ ಅಂತೆಲ್ಲ ಕಾಳಿಯಮ್ಮ ಹೇಳ್ತಾಳೆ. ಮನೆಗೆ ಕೊಟ್ರಾಯ್ತಲ್ಲ, ನಿಮ್ಗೆ ಗೊತ್ತಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ ದತ್ತ.
ಇಲ್ಲಿ ಪೊಲೀಸ್ ಕೈಗೆ ಅವ್ರ ತಮ್ಮ ಕಚ್ಚಿರ್ತಾನೆ. ಅದು ನೋಡಿದ ತಕ್ಷಣ ಅವನಿಗೆ ಸಿಟ್ಟು ಬರುತ್ತೆ. ಈಗ ನಿನ್ನ ತಮ್ಮ ನನ್ನ ಕೈಗೆ ಕಚ್ಚಿದ್ದಾನೆ, ಈಗ ನನಗೆ ತುಂಬ ನೋವಾಗಿದೆ, ಅದಕ್ಕೋಸ್ಕರ ನೀನು ನನ್ನ ಕೈಗೆ ಮುತ್ತು ಕೊಡಬೇಕು, ಕೊಟ್ಟಿದ ತಕ್ಷಣ ಆ ನೋವೆಲ್ಲ ಹೋಗುತ್ತೆ ಅಂತೆಲ್ಲ ಅಂತ ಹೇಳ್ತಿರ್ತಾನೆ. ಈಗ ಕೊಡು ಕೊಡು ಅಂತ ಅವನ ಹತ್ರಕ್ಕೆ ಹೋಗ್ತಾ ಇರ್ತಾನೆ. ಆದರೆ ಅವಳು ದೂರ ಹೋಗ್ತಿರ್ತಾಳೆ. ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ತಾರೆ, ಯಾರು ಕೂಡ ಏನು ಅಲ್ಲಿ ಬಿಡಿಸ್ಲಿಕ್ಕೆ ಏನು ಕೂಡ ಹೋಗೋದಿಲ್ಲ. ಅದಾದಮೇಲೆ ಏನಾದರೂ ಮಾಡಲೇಬೇಕು ಅಂದ್ಬಿಟ್ಟು ಅವರಮ್ಮ ಹಿಂದಗಡೆಯಿಂದ ಮಚ್ಚು ತಂದ್ಬಿಟ್ಟು ಆ ಪೊಲೀಸ್ ಕೈಗೆ ಹಾಕ್ತಾಳೆ. ಆಗ ಪ್ರತಿಯೊಬ್ಬರು ಕೂಡ ಅಯ್ಯೋ ಏನಾಯಿತು ಏನಾಯಿತು ಅಂತ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ನನ್ನ ಮಗಳ ಮೇಲೆ ಕೈ ಹಾಕ್ತೀಯಾ ಅಂತೆಲ್ಲ ಅವರಮ್ಮ ಹೇಳ್ತಾ ಇರ್ತಾಳೆ. ಇದೇ ರೀತಿ ನನ್ನ ಮಗಳಲ್ಲ, ಇನ್ಮೇಲೆ ಯಾರ ಮಗಳ ಮೇಲೆ ಕೈ ಕೂಡ ಹಾಕಬಾರ್ದು ಅಂತೆಲ್ಲ ಜೋರಾಗಿ ಪೊಲೀಸ್ಗೆ ಚೆನ್ನಮ್ಮ ಹೊಡಿತಾಳೆ. ತಕ್ಷಣ ಪೊಲೀಸು ಕೆಳ ಬಿದ್ದೋಗ್ತಾನೆ. ಬಿದ್ದೋಗಿದ ತಕ್ಷಣ ಅಲ್ಲಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿಂದ ಹೊರಟೋಗಿ ಪ್ಲೀಸ್ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಂದ್ರೆ ಈ ಸರೋಜ ಮತ್ತೆ ಅವನ ಗಂಡ ಇಬ್ರು ಕೂಡ ಹೇಳ್ತಾ ಇರ್ತಾಳೆ, ಇಲ್ಲಿಂದ ಹೊರಟೋಗ್ಬಿಡಿ, ಇಲ್ಲ ಪೊಲೀಸ್ ಬಂದು ನಿಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಅಲ್ಲಿಂದ ಪ್ರತಿಯೊಬ್ರು ಕೂಡ ಹೊರಡ್ಲಿಕ್ಕೆ ಶುರು ಮಾಡ್ತಾರೆ. ಫಸ್ಟು ಚೆನ್ನಮ್ಮ ಮತ್ತೆ ಮಗಳು, ತಮ್ಮ ಪ್ರತಿಯೊಬ್ಬರು ಕೂಡ ಅಲ್ಲಿಂದ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇರ್ತಾರೆ. ಇಲ್ಲಿ ಬಜರಂಗಿ ಮತ್ತು ದತ್ತ ಇಬ್ರು ಕೂಡ ಬೆಂಗಳೂರಿಗೆ ಬರ್ತಾ ಇರ್ತಾರೆ. ನಮ್ಮ ಟಾರ್ಗೆಟ್ ಏನಂದ್ರು ಆ ಸುರೇಶ್ ಉಳ್ಳಾಗಡ್ಡಿ ಮಾತ್ರ ಅಂತೆಲ್ಲ ಹೇಳ್ಕೊಂಡು ಬೆಂಗಳೂರಿಗೆ ಬರ್ತಾ ಇರ್ತಾರೆ. ಇಲ್ಲಿ ಮಾತ್ರ ಪೊಲೀಸು ಕೆಳಬಿದ್ದು ಒದ್ದಾಡ್ತಾ ಇರ್ತಾನೆ. ಏನ್ ಮಾಡ್ತಕ್ಕೂ ಆಗ್ತಾ ಇರಲ್ಲ, ಕಣ್ಣು ಕೂಡ ಬಿಡಕ್ಕೆ ಆಗ್ತಾ ಇರಲ್ಲ. ಆದ್ರೆ ಇಲ್ಲಿಂದ ಅವರಮ್ಮ ಮತ್ತೆ ಅದಾದ್ಮೇಲೆ ದೃಷ್ಟಿ, ಅವರಪ್ಪ ಪ್ರತಿಯೊಬ್ರು ಕೂಡ ಅಲ್ಲಿಂದ ಹೊರಟೋಗ್ಲಿಕ್ಕೆ ಶುರು ಮಾಡ್ತಾರೆ. ದೃಷ್ಟಿ ಮತ್ತೆ ಅವರಮ್ಮ, ಅವರಪ್ಪ, ತಮ್ಮ ಕೂಡ ಒಂದ್ ಕಡೆ ಬರ್ತಾರೆ. ಬಂದ ತಕ್ಷಣ ಇಲ್ಲಿ ಅವರಪ್ಪ ಹೇಳ್ತಾನೆ, ಏನ್ ನೀನು ಇಂಥ ಕೆಲಸ ಮಾಡ್ದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ತೆ ಇನ್ನೇನ್ ಮಾಡೋದು, ಇಂಥ ಟೈಮಲ್ಲಿ ಇಲ್ಲಿ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಉಳಿಗಾಲ ಇಲ್ಲ ಅಂತೆಲ್ಲ ಚೆನ್ನಮ್ಮ ಹೇಳ್ತಾ ಇರ್ತಾಳೆ. ಮಾದೇವ ಹೇಳ್ತಾನೆ, ಇಷ್ಟು ದಿವಸ ಪೊಲೀಸ್ ಮಾತ್ರ ಇದ್ದ, ಇನ್ಮೇಲೆ ಪೊಲೀಸ್ ಮಡೆನೇ ಬರುತ್ತೋ ಏನೋ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ಇಲ್ಲಿ ಅವ್ನ ಮಂಚ ಕೇಳ್ತಾನೆ, ಈಗ ಎಲ್ಲಿ ಹೋಗ್ತೀರಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಅಲ್ಲಿಗೆ ಸರೋಜ ಕೂಡ ಬಟ್ಟೆ ತಂದು ಕೊಡ್ತಾಳೆ. ಕೊಟ್ಟಿದ ತಕ್ಷಣ ಎಲ್ಲಿ ಹೋಗ್ತೀರಾ ಅಂತ ಕೇಳ್ತಾನೆ ಮಂಜ. ಅದಾದ್ಮೇಲೆ ನಾವು ಈಗ ಹುಬ್ಳಿ ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ಆದ್ರೆ ಅಲ್ಲಿಗೂ ಬರ್ತಾನೆ ಏನೋ ಅಂದ್ಬಿಟ್ಟು ನಾವು ಶಿರಡಿ ಹೋಗ್ತೀವಿ ಅಂತ ಅಲ್ಲಿಂದ ಪ್ರತಿಯೊಬ್ಬರು ಕೂಡ ಓಟಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದಿಷ್ಟು ಈ ಸಂಚಿಕೆ ನಡೆಯುವ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.